ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿವಸ ನಾನು ವಿಡಿಯೋ ಹಾಕೋಕ್ಕಾಗಿರ್ಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಸ್ವಲ್ಪ ಕೆಲಸದ ಒತ್ತಡದೊಳಗಡೆ ಮಾಡೋಕ್ಕಾಗಿರ್ಲಿಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಈಗ ನಮ್ದು ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಶುರುವಾಗೈತಲ್ರಿ. ಹಾಗಾಗಿ ನಮ್ಮ ಸೈನಿಕರೆಲ್ಲ ಅದಕ್ಕೋಸ್ಕರ ಅವ್ರ ಜೀವನ ಪಣಕ್ಕಿಟ್ಟು ಹೋರಾಡಕತ್ತಾರ. ಅವ್ರಿಗೆ ಈ ಯುದ್ಧದೊಳಗಡೆ ಜಯ ಸಿಗ್ಲಿ ಅಂತಂದ್ ಹೇಳಿ ಮತ್ತೆ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಏನೂ ನೋವಾಗಬಾರ್ದು, ಅವರು ಕ್ಷೇಮವಾಗಿರ್ಲಿ ಅಂತ ಹೇಳಿ ಆ ದೇವ್ರ ಹತ್ರ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಯಾಕಂದ್ರ ನಮ್ಮ ಸೈನಿಕರು ಅಲ್ಲಿ ಗಡಿ ಭಾಗದೊಳಗಡೆ ಹೋರಾಡ್ತಾ ಇರೋದ್ರಿಂದ ನಾವಿಲ್ಲಿ ನೆಮ್ಮದಿಯಿಂದ ಒಂದು ಊಟ ಮಾಡಕತ್ತೀವಿ, ನಿದ್ದೆ ಮಾಡಕತ್ತೀವ್ರಿ. ಆದ್ರೆ ಅಲ್ಲೇ ಪರಿಸ್ಥಿತಿ ಬಹಳನ ಬಹಳ ಬೇರೆ ಆಗೈತಿ. ನೀವು ಈಗ ಎಲ್ಲ ನ್ಯೂಸ್ ಚಾನೆಲ್ ಒಳಗಡೆ ನೋಡ್ತಾ ಇರ್ಬೋದು. ನಾವು ಇಲ್ಲಿ ಯಾವ್ದೇ ರೀತಿ ಏನೂ ತೊಂದರೆ ಇಲ್ದಂಗ ಆರಾಮಾಗದೇವ್ರಿ. ಆದ್ರೆ ಅವ್ರು ಎಷ್ಟು ಕಷ್ಟ ಪಡಾಕತ್ತಾರ ಅಂತಂದ್ ಹೇಳಿ ಎಲ್ಲರ ಕಣ್ ಮುಂದೆನೇ ಐತಿ. ಕ್ಷಣ ಕ್ಷಣಕ್ಕೂ ಪಾಕಿಸ್ತಾನದಿಂದ ತೊಂದ್ರೆನೇ ಜಾಸ್ತಿ ಆಗ್ತೈತಿ. ಆದ್ರೆ ನಮ್ಮ ದೇಶದಿಂದ ಅವ್ರಿಗೆ ಎದುರುತ್ರ ಬಾರಿ ಚೆನ್ನಾಗೇ ಕೊಡಕತ್ತಾರ. ಹಂಗಾಗಿ ಅವ್ರಿಗೆ ಇದ್ರೊಳಗಡೆ ಬಹಳ ನಷ್ಟ ಆಗೈತಿ ಅಂತ ಅನ್ಬೋದು. ಆದ್ರೂ ನಾವು ಬಯಸುವಂತ ಒಂದೇ ಒಂದು ಪ್ರಾರ್ಥನೆ ಅವರಿಗೆ ಅವ್ರ ಜೀವ ರಕ್ಷಣೆ ಮಾಡೋ ಅಂತ ಶಕ್ತಿ ಆ ದೇವ್ರು ಕೊಡ್ತಾನ ಅವರಿಗೆ. ನಮ್ ದೇಶಕ್ಕಾಗಿ ನಮ್ಗೇನು ಮಾಡಕ್ ಆಗಿಲ್ಲ ಅನ್ನೋ ನೋವು ಬೇಡ. ಯಾಕಂತಂದ್ರೆ ನಾವು ಸಲ್ಲಿಸೋ ಒಂದು ಪ್ರಾರ್ಥನೆ ಅವರಿಗೆ ಬಹಳನೇ ಮುಖ್ಯವಾಗಿರ್ತೈತಿ. ಪ್ರತಿಯೊಬ್ರು ನಿಮ್ಮ ಮನೆಯೊಳಗಡೆ ಬೆಳಗ್ಗೆ ಆಗ್ಲಿ, ನೀವು ರಾತ್ರಿ ಮಲಗಬೇಕಾದ್ರಾಗ್ಲಿ ಅವ್ರು ಕ್ಷೇಮವಾಗಿರ್ಲಿ ಅಂತ ಹೇಳಿ ದೇವ್ರ ಹತ್ರ ಬೇಡಿಕೆ ಇಟ್ರೆ ಸಾಕು. ಯಾಕಂದ್ರ ನಾವು ನಮಗಾಗಿ ಬೇಡ್ಕೊಂಡಿದ್ದಕ್ಕಿಂತ ದೇವ್ರು ಬೇರೆಯವ್ರಿಗೋಸ್ಕರ ಬೇಡ್ಕೊಂಡ್ರೆ ಅದನ್ನ ಬೇಗ ನೆರವೇರಿಸ್ತಾನಂತ. ಹಾಗಾಗಿ ಎಲ್ಲ ಬೇಡ್ಕೊಂತೀರಲ್ರಿ. ಆಯ್ತ್ರಿ, ಹಂಗಾದ್ರೆ ಈ ಕತಿ ಮುಂದುವರ್ಸೋಣ ಬರ್ರಿ. ಸೀತಾ
ಬನ್ನಿ ರೀತಿ. ಏನ್ರಿ?
ಅದೇನ್ ಹೋಗ್ಯಾನ?
ಅವ ಅವ್ರ ಅಜ್ಜನ ಕಡೆ ಹೊರಗೆ ಹೋಗ್ಯಾನ್ರಿ.
ಹೌದನ? ಒಂದಿಟ್ಟು ಗಿರ್ಜಿ ಮನೆಗೆ ಹೋಗ್ಬೇಕಿತ್ತ, ಅವ್ನ್ ಕರ್ಕೊಂಡು ಹೋಗೋಣ ಅಂತ ಕೇಳ್ದೆ. ಶರಕ
ನೋಡ್ರಿ ಅತ್ತಿ, ನೀವು ನಿಮ್ ಗೆಳತಿ ನೆನ್ಸಿದ ಕೂಡಲೇ ಬಂದ ಬಿಟ್ಲ.
ಗಿರ್ಜಿ ಬಾಲೆ ಒಳಗ. ಗಿರ್ಜಕರ, ಆದ್ರೂ ನಿಮ್ ಗೆಳತನ ಭಾರಿ ಅಂದ್ರೆ ಭಾರಿ ಗಟ್ಟಿ ಐತ್ ಬಿಡ್ರಿ. ಯಾಕ ಸೀತಾ, ಏನಾತ? ಅಲ್ರಿ, ಇದ ಈಗ ನಮ್ಮತ್ತಿ ನಿಮ್ಮ ಮನೆಗೆ ಹೋಗ್ಬೇಕು ಅಂತಂದೇಳಿ ಇನ್ನು ನೀವು ಬಾಗಲ್ದಾಗ ಇದ್ರೆ ಏನ ಗೊತ್ತಿಲ್ಲಪ್ಪ ಅನ್ನಕತ್ತಿದ್ರ ನಮ್ಮ ಅದಿನ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬೇಕಂತ ಹೇಳಿ ಅಷ್ಟೊತ್ತಿಗೆ ನೀವು ಕೂಗೇ ಬಿಟ್ರಿ ಶರಕ ಅಂತ ಹೇಳಿ. ಹೌದ್ಲ ಗಿರ್ಜಿ, ಈಗಿನ್ನು ನಾನು ನಮ್ಮ ಅದಿನ ಕರ್ಕೊಂಡು ನಿಮ್ಮ ಮನೆಗೆ ಬರ್ಬೇಕಂತ ಕೇಳಕತ್ತಿದ್ನ ನಮ್ಮ ಸೀತಾನ್ ಮುಂದ. ಅಷ್ಟೊತ್ತಿಗೆ ನೀನ ಶರಕ ಅಂತ ಬಂದಿ. ಹೌದನಾ? ಮತ್ತ ಅಂದಂಗ ಏನ್ ಬಂದಿದ್ಲ? ಏನಿಲ್ಲವ, ಮನೆ ಕುಂತ್ ಕುಂತ್ ಬ್ಯಾಸರ ಆಕತ್ತಿತ್ತ, ಅದಕ್ಕ ಮತ್ತೆ ನಿನಗೆ ಬೆಟ್ಟ ಹೋಗೋಣ ಅಂತ ಬಂದೆ. ಮತ್ತೆ ಬಾ, ನೀ ಖಾಲಿ ಇದ್ರ ಅಲ್ಲೇ ನಮ್ಮ ಮನೆಗೆ ಹೋಗೋಣ. ಏನಾರ ಕೆಲಸ ಇತ್ತನ? ಏನಿಲ್ಲವ, ಹಂಗ ನನಗೂ ಕುಂತ್ ಕುಂತ್ ಮನ್ಯಾಗ ಬ್ಯಾಸರ ಆಕತ್ತಿತ್ತ, ಕೆಲ್ಸನೂ ಮುಗ್ದಿತ್ತು. ಈಕಿ ಒಂದಿಟ್ಟ ಅನ್ನಕ್ಕಿಟ್ಟು ರೊಟ್ಟಿ ಮಾಡ್ತೇನೆ ಅಂದ್ಲ. ಹಂಗಾರ ನಮ್ಮ ಆದಿನ ಕರ್ಕೊಂಡು ನಿಮ್ಮ ಮನೆಗೆ ಬಂದ್ರ ಅವಂಗೂ ಒಂದಿಟ್ಟು ಓಡಾಡ್ದಂಗ ಆಕೈತಂತ ಕೇಳ್ದೆ. ಅದಿಲ್ಲ ಅಂತ ಹುಡುಗ ಅವ್ರ ಅಜ್ಜನ್ ಜೋಡಿ ಹೊರಗೆ ಹೋಗೈತಂತ. ಹೌದನಾ? ನಡಿ ಹಂಗಾರ ನಮ್ಮ ಮನೆಗೆ ಹೋಗೋಣ. ಯಾಕ ಗೌಡ್ರು ನ್ಯೂಸ್ ಬಿಟ್ಟು ಎಲ್ಲ ಹೊರಗೆ ಹೋಗ್ಯಾರ? ಇಲ್ರಿ, ಅದು ನಮ್ಮ ಆದಿ ಸೈಕಲ್ ಸೈಕಲ್ ಅನ್ನಕತ್ತಿತ್ತ, ಹಂಗಾಗಿ ಒಂದಿಟ್ಟು ಅಡ್ಡಾಡ್ಸ್ಕೊಂಡ್ ಬರಕ್ ಹೋಗ್ಯಾರ. ಅವ್ರು ನ್ಯೂಸ್ ಬಿಟ್ಟು ಸರ್ದೇ ಇಲ್ಲವ, ಟಿವಿ ಮುಂದೆ ಕುಂತಾರ, ಅದಕ್ಕೂ ಬ್ಯಾಸರ ಆಗಿತ್ತ ಕೇಳಾಕತ್ತಿತ್ತು. ಮತ್ತೆ ಈಗ ಹೋಗಿ ಬಂದಾರ ಕಾಣ್ತೈತಿ, ಬಂದ್ಮೇಲೆ ಮತ್ತೆ ನೋಡ್ತಾರಲ್ಲ. ಅದು ಕರೆ ಎಲ್ಲ ಶಾರಕ್ಕ, ಈಗ ಏನೇನ್ ಆಗಾಕತ್ತೈತಿ ನಮ್ ಗಡಿ ಭಾಗದಾಗ ಅಂತಂತ ಹೇಳಿ ಅದಲ್ಲ ನಮ್ಗೆ ತಿಳಿಸುವಂತ ವಿದ್ಯಮಾನಗಳು ಇರೋದೀಗ. ಮುಂಚೆ ಆದ್ರೆ ಏನು ಗೊತ್ತಾಕಿದ್ದಿಲ್ಲ, ಈ ರೇಡಿಯೋದಾಗ ನ್ಯೂಸ್ ಪೇಪರ್ದಾಗ ತಿಳ್ಕೊಬೇಕಿತ್ತ. ಈಗ ನಡೆಯಕತ್ತಿದ್ದು ಪೂರ್ತಿನೂ ಈ ಮೊಬೈಲ್ದಾಗ ಆತು, ಟಿವಿಯಾಗ ಆತು, ನಿಮಿಷಕ್ ನಿಮಿಷಕ್ಕೂ ಮಾಹಿತಿ ಸಿಗ್ತದ ನೋಡು. ಅಂದಂಗ ನಾ ಇನ್ನೊಂದೇನೋ ವಿಷಯ ಕೇಳ್ಪಟ್ನವ. ಏನದ? ಅದು ನಿಮ್ ಬೀಗ್ತಿ ಸೊಸಿದು. ಏನು ನಿನಗೂ ಹಬ್ಬತ್ತ ಅದು ಸುದ್ದಿ? ಅಯ್ಯೋ ಇಲ್ ಬಿಡ, ಅದು ಅವ್ರ ಮನಿ ಬಾಜು ಹೋಗ್ಬೇಕದಾಳ ನನ್ ಗೆಳತಿ, ಆಕಿ ನಿನ್ನೆ ಫೋನ್ ಹಚ್ಚಿದ್ಲಾ? ಅಲ್ಲ, ಅವ್ರ ಮನೆಯಾಗಿನಕ್ಕೆ ನಿನಗೆ ಹೆಂಗ್ ಪರಿಚಯ? ಇಲ್ಲ, ಒಂದ್ ದಿವಸ ನೀನ ಹುಡುಗಿ ಹೆಸರಿಡಾಕ ಕರ್ಕೊಂಡು ಹೋಗಿದ್ದೀನಿ ನೋಡು, ಅವಾಗ ಅಲ್ಲಿ ಬಾಜುಕ ಅವ್ರ ಮನ್ಯಾಗ ಅದಾಳಕಿ. ಓ, ಆ ಹುಡುಗಿದ ಹೆಸರಿಡಾಕ ಹೋದಾಗ ನಿನಗೆ ಆಕಿ ಗೆಳತಿ ಭೇಟಿ ಆದ್ಲನ?
ಹೂನು ಅಲ್ಲಿ ಹೋದಾಗ ಆಕಿ ಬಾಜುಕ ಇದ್ಲ ಕಂಡ್ಲ, ನಾನ ನೋಡಿ ಮಾತಾಡ್ಸಿದೆ. ಅವಾಗ ಈ ವಿಷಯ ಹೇಳಿದ್ಲ, ನನಗೂ ಏನ್ ನಂಬಿಕೆ ಬರ್ಲಿಲ್ಲವ. ಆದ್ರ ಮತ್ತೆ ಅವ್ರ ಸೊಸಿನೂ ಅಲ್ಲಿ ಮನ್ಯಾಗ ಇರ್ಲಿಲ್ಲಲ್ಲ, ಮತ್ತೆ ಅದಕ್ಕೆ ಏನಂತಿ ಅವತ್ತು ಕೇಳಕ್ ಸರಿ ಅನಿಸ್ಲಿಲ್ಲ, ಇವತ್ತು ಕೇಳಿದೆ. ಸ್ನೇಹಿತರೆ, ನಮ್ಮ ಪ್ರೀತಿದ ಮಗಳಿಗೆ ಹೆಸರಿಡೋದು ಕಾರ್ಯಕ್ರಮ ಐತಲ್ಲ, ಅದನ್ನ ಈ ಕತಿ ಒಳಗೆ ತಗೊಂಡಿಲ್ಲ. ಯಾಕಂತಂದ್ರೆ ಆಲ್ರೆಡಿ ನಾನು ಅದನ್ನ 2-3 ಕತಿ ಒಳಗಡೆ ತೋರಿಸ್ಬಿಟ್ಟೇನಿ. ಮಗುದು ನಾಮಕರಣದ್ದು ಒಂದೇ ಒಂದ್ ಸ್ವಲ್ಪ ಸಣ್ಣ ಎಪಿಸೋಡ್ ಒಳಗೆ ಬೇಕಂದ್ರೆ ರಿಕ್ಯಾಪ್ ಅಂತಂದ ಹೇಳಿ ನಾನು ತೋರಿಸ್ತೇನೆ. ಹೆಸರು ಏನಿಟ್ವಿ ಅಂತ ಹೇಳಿ ಅಲ್ಲೇ ರಿವೀಲ್ ಮಾಡ್ತೇನ್ರಿ. ಅದನ್ನ ಕೇಳೋಣಂತ ಬಂದೆ ನೋಡು. ಸೀತಾ, ಒಂದ್ ಕಪ್ ಚಾ ಮಾಡ್ಕೊಂಬ ಹೋಗು. ಹ್ಞೂ ರತ್ತಿ ಬಂದೆ ರೀ ಈಗ. ಅದಾವ ಅದು ಇಷ್ಟು ಕತಿ ಆಗೈತ್ ನೋಡು, ರಾಮಾಯಣ ಆಗೈತಿ. ಅಂದ್ರೆ ಹುಡುಗನ ಗಂಡನ ಅತ್ತಿ ಮಾವ ಎಲ್ಲಾರ್ನು ಬಿಟ್ಟು ಮನಿ ಬಿಟ್ಟು ಹೋಗ್ಬಿಟ್ಟಾಳಾಕಿ. ಹೌದಾ ಬಿಡ, ಅದು ಪರ್ಸೆಂಟ ಹುಡುಗರು ಬೇಡ ಅಂತ ಯಾರು ಬೇಡ ಅಂತ ಆಕಿಗೆ ರೊಕ್ಕ ಬೇಕಿತ್ತಂತ ಇವ್ರು ರೊಕ್ಕ ಕೊಟ್ಟಿಲ್ಲ. ನಮ್ ಸತೀಶ್ ಅದಾನಲ್ಲ, ಯಾಕಿ ಮಾತಾಡಿದ್ ಇಷ್ಟನ್ನು ಮೊಬೈಲ್ನಾಗ ಸೆರೆ ಹಿಡ್ದಾನವ. ಆ ಮೊಬೈಲ್ನಾಗಿಂದು ವಿಡಿಯೋ ತೋರ್ಸಿದ್ರಂತ. ಆ ವಿಡಿಯೋ ನೋಡಿ ಆಕಿ ಹೆದರಿ ನಂಗೇನು ಬೇಡ ಅಂತಂದ್ರೆ ಮನಿ ಬಿಟ್ಟು ಹೋದ್ಲಂತ. ಹೌದನಾ? ಹೌದು, ನಮ್ ಸತೀಶ ಏನೋ ದಾಖಲೆ ಬೇಕಂತಲ್ಲ, ಇಷ್ಟನ್ನು ಮೊಬೈಲ್ದಾಗ ರೆಕಾರ್ಡಿಂಗ್ ಮಾಡ್ಕೊಂಡಾನಂತ. ಮಾಡ್ಕೊಂಡು ಅದನ್ನ ಆಕಿ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನ ಅನ್ನಕತ್ತಿದ್ಲಂತ. ಅವಾಗ ಇದನ್ನ ನೋಡು ನೋಡಿ ಆಮೇಲೆ ಹೇಳು ಅಂತಂದ ಹೇಳಿ ಮೊಬೈಲ್ ಕೊಟ್ಟನಂತ ನೋಡಾಕ. ಹಂಗಾಗೈತೇನದು? ಆದ್ರೂ ನಿಮ್ ಸತೀಶ ಭಾರಿ ತಲೆ ಓಡ್ಸಾನ್ ಬಿಡು, ಇಲ್ಲ ಅಂದಿದ್ರೆ ಏನ್ ಮಾಡ್ತಿದ್ಲ ಏನಕಿ? ಯವ್ವ, ಅರ್ಧ ಆಸ್ತಿ ಬೇಕಂತ ಕುಂತಿದ್ಲಂತ. ಅವ್ರ ಮಾವ ನಾ ಏನು ಕೊಡಲ್ಲ, ನಿಂಗೇನ್ ಬೇಕು ನೀ ಮಾಡ್ಕೊ ಹೋಗು ಅನ್ನಂತ. ಕೊನಿಗ ಮತ್ತೀಗ ಈ ನಾವಿಬ್ರು ಬೇರೆ ಆಗ್ಬೇಕು ಅಂತ ಹೇಳಿ ಹೇಳಿದ್ರಂತ. ಹೇಳಿದಾಗ ಅದಕ್ಕ ರೊಕ್ಕ ನೀವ ಕೊಡು, ನನ್ನ ಹತ್ರ ರೊಕ್ಕ ಇಲ್ಲ ಅಂದ್ಲಂತ ಗಂಡಗ. ಅದಕ್ಕ ಮತ್ತೆ ಅದನ್ನೊಂದು ಅವ್ ನೋಡ್ಕೊಳಕತ್ತಾನ. ಏನೀಗ ಡೈವರ್ಸ್ ಆತನ? ಆತಂತು ಮೊನ್ನೆ ಮೊನ್ನೆ ಏನೋ ಹೋಕ ಅಂತ ಆಟ್ರಲ್ಲಿ ಯಾಕ. ಯವ್ವ, ಆ ಹೆಣ್ಮಗಳಿಗಾರ ಏನು ಹುಚ್ಚಿಡ್ದತೋ ಏನೋ, ಬಾರಿ ಹೊಲಸು ಹುಡುಗಿ ಐತಿ ಬಿಡದು. ಆಮೇಲೆ ಆ ಹುಡುಗಿ ಏನೋ ಯಾರ ಜೊತೆ ಅಡ್ಡಾಡತಂತವ. ಏನೇನೋ ಅದ್ರ ಸುದ್ದಿ ಬೇಡ ಸುಖಾಲಿ ಬೇಡ ನನಗಂತೂ ಅಂತ ನೋಡಿದ್ರೆ ಉರಿತತಿ. ನಮ್ ಪ್ರೀತಿ ಪುಣ್ಯಕ ಅದರಿಂದ ಬಚಾವಾದ್ಲು. ಅದು ಬಾರಿ ಕೆಟ್ಟ ಹೆಣ್ಣೈತ್ವಾ. ನಮ್ ಪ್ರೀತಿದ ಡೆಲಿವರಿ ಟೈಮಿಗೆ ಎಷ್ಟೆಲ್ಲ ನಾಟಕ ಮಾಡ್ಬಿಟ್ಲು ಗೊತ್ತನ? ಹೇಳಿದಲ್ಲ ಅವತ್ತು. ಯವ್ವ ಅದಲ್ಲ ಬಿಡ, ನಮ್ ಪ್ರೀತಿಗ ಈ ಹೆರಿಗೆ ನೋವು ಬಂದ್ ಕೂಡ್ಲೆ ಅವಾಗಿಂದ ಅವಾಗ ದವಾಖಾನಿಗೆ ಕರ್ಕೊಂಡು ಹೋಗಿಲ್ಲಕಿ. ಮನ್ಯಾಗ ಪಿಜ್ಜಾ ಗಿಜ್ಜಾ ಎಂತದ ತರ್ಸ್ಕೊಂಡ್ ತಿಂದಾಳಂತ. ಏನು ಪಿಜ್ಜಾ ತರ್ಸ್ಕೊಂಡ್ ತಿಂದಾಳಂತ? ಇಂಥವೆಲ್ಲ ತರ್ಸ್ಕೊಂಡ್ ತಿಂದಾಳ. ಪಾಪ ಅದಕ್ಕೆ ನೋವು ಜಾಸ್ತಿ ಆಗೈತಿ. ಇನ್ನೊಂದಿಟ್ಟು ಹೊತ್ತಾಗಿದ್ರ ಪಾಪ ತಾಯಿಗೂ ಕೂಸಿಗೂ ಬಹಳ ತ್ರಾಸಿತ್ವ. ಅದೇನ ನಮ್ ರಾಘವೇಂದ್ರ ಸ್ವಾಮಿ ದಯೆಯಿಂದ ಎಲ್ಲ ಪರಿಹಾರ ಆಗಿ ತಾಯಿ ಮಗು ಇಬ್ರು ಬದುಕಿದ್ರವ. ಇಲ್ಲ ಅಂದಿದ್ರೆ ಏನ್ ಕೇಳ್ತಿದ್ವಿ ನಮ್ ಗೋಳು, ಕೂಸಿನ ಕಳ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದಿತ್ತು. ಹೌದಲ್ಲವ, ಏನ್ ಮಾಡ್ತಿದ್ಯ ಅವಾಗ ಪಟ್ಟು ಪಾಡು ನಾನು ನೋಡಿದ್ನಲ್ಲ. ಹೋಗ್ಲಿ ಬಿಡು ಅಂತ ಕಿದ್ರಷ್ಟು ಬಿಟ್ರಷ್ಟು. ಏನೀಗ ಬೇರೆ ಮದುವೆ ಮಾಡ್ತಾರಂತನ? ಈಗ ಸದ್ಯಕ್ಕೆ ಬೇಡ ಅಂತ ಕುಂತಾನವ. ಹೌದೇನ? ನೋಡುವ ಪಾಪ ಎಂತ ಒಳ್ಳೆ ಜನ, ಹೆಂಗ್ ಮಾಡ್ಬಿಟ್ರು. ತಪ್ಪಾದ್ಮೇಲೆ ತಿದ್ಕೊಂಡಾರ ಬುದ್ಧಿ ಪಡ್ಕೊಂಡು ಮನ್ಯಾಗ ಇರ್ಬೇಕ. ನಾಳೆ ಹೆಂಗಿರ್ತಾಳೆ ಅನ್ವಾ. ತವ್ರ ಮನ್ಯಾಗ ಏನೋ ಸೇರ್ಸ್ಕೊಂಡ್ರ ನಕಿನ್ನ. ಎಲ್ಲಿ ಅಪ್ಪ ಅವನು ಒದ್ದು ಹೊರಗೆ ಹಾಕ್ಯಾರಕಿನ, ನಮ್ಮ ಮನೆಗೆ ಬರ್ಬೇಡ, ನನ್ಗಿರೋದು ಇಬ್ರ ಮಕ್ಕಳು ಅಂತಂದ್ ಹೇಳಿ ಬೈದು ಸಾಕಷ್ಟು ಬೈದಾರಂತಕಿ, ಬೈದು ಮನೆಯಿಂದ ಹೊರಗೆ ಹಾಕ್ಯಾರ. ಅವರು ಏನ ಹಂಗ ಬಿಟ್ಟಿಲ್ಲಕಿನ್ನ, ಅವ್ರ ಅಪ್ಪ ಅವನ್ನ ಆಕಿನ ಕರ್ಸಾಳ. ಮತ್ ನಮ್ ಪ್ರೀತಿದ ಕೂಸಿನ ನೋಡಕಂತ ಬಂದಾರ. ಅವಾಗ ಇಷ್ಟೆಲ್ಲ ರಗಳೆ ಆಗೈತಿ, ಚಲೋನ ಆತದ ಒಂದ್ ರೀತಿಯಿಂದ. ಹೌದ್ ಬಿಡಯವ, ಇದೊಂದ್ ತಗೊಂಡ್ ಏನ್ ಮಾಡ್ತಿ ಅಂತ ಹೆಣ್ಣನ್ನ ಮನ್ಯಾಗ ನೆಟ್ಟಗ ಸಂಸಾರ ಮಾಡ್ಕೊಂಡ್ ಜೀವನ ಮಾಡ್ಕೊಂಡಿಲ್ಲ ಅಂದ್ರ ಅಂತ ಹೆಣ್ಣು ಇದ್ರಷ್ಟು ಬಿಟ್ರಷ್ಟು. ಆದ್ರೂ ಪಾಪನ ನಮ್ ಪ್ರೀತಿ ಅಣ್ಣ ಆಕಿಗ ಸುಧಾರ್ಸಕಂತಂದ್ ಹೇಳಿ ಒಂದ್ ಅವಕಾಶ ಕೊಡ್ತೇನೆ ಅಂತ ಅನ್ನಂತ, ಆಕಿ ಯಾವ್ದಕ್ಕೂ ಜಗ್ಲಿಲ್ಲ ಅಂತ ನೋಡ. ಏನು ಇಷ್ಟೆಲ್ಲ ಆದ್ಮೇಲೆ ಮನೆ ಒಳಗೆ ಇಟ್ಕೊಂತೇನೆ ಅಂತೇನು? ಪಾಪ ಒಳ್ಳೇದೈತ ಹುಡುಗ, ಇವ್ರ ಹಂಗಿಲ್ಲ. ಅದು ಏನೋ ಇದ್ರ ಮಾತು ಕೇಳಿ ಏನಾನ ಮಾಡಿತ್ತಂತ ನಾಟಕ. ನಮ್ ಸತೀಶ್ ಎಲ್ಲಾ ಕತಿ ಮಾಡಿ ಹೇಳ್ದ ಮೊನ್ನೆ ಹೋದಾಗ. ಹೌದೇನಾ, ಇಷ್ಟೆಲ್ಲ ರಗಳೆ ಆಗೈತನ? ಆದ್ರೂ ಬಿಡುವ, ತಾಯಿ ಮಕ್ಳು ಬಾರಿ ಅದಾರ ಅವರು. ಹುನ್ವಾಯವ, ಇಷ್ಟನ್ನು ಬದಲಾಯಿಸ್ಬೇಕಂದ್ರ ನಮ್ದು ಕತಿನ ಕೆಟ್ಟ ಹೋತು. ಹೋಗ್ಲಿ ಬಿಡಿ, ಯಾಕಾರ ಏನಾಗೋಲ್ಲಕ್ಕ, ಈಗ ಆರಾಮದಾರಲ್ಲ, ನಿನ್ ಸೊಸೆ ಆರಾಮದಾಳಿಲ್ಲ, ನಿನ್ ಮೊಮ್ಮಗಳದರ ಆರಾಮದಾಳಿಲ್ಲ, ಅಷ್ಟ ಸಾಕಿನ ಆಕಿ ಕಡೆಯಿಂದ ದೂರ ಇಟ್ಬಿಡ್ರಿ. ಅಂದಂಗ್ಲೆ ಈಗ ನಾವು ಎಲ್ಲ ಆತಲ್ಲ, ಮತ್ತೆ ಕಷ್ಟ ಎಲ್ಲ ಕಳೀತು, ನಮ್ಮ ಪ್ರೀತಿದು ಸುಖಕರವಾಗಿ ಹೆರಿಗೆ ಆತ. ಅಂದ್ರೆ ಅಷ್ಟು ತ್ರಾಸಾಗಿತ್ತಲ್ಲ, ಕೂಸು ಉಳಿತು, ತಾಯಿನೂ ಉಳಿದ್ಲು. ಈಗ ಹೆಸರಿಡೋದು ಆತು, ಎಲ್ಲ ಆತು. ಇನ್ನು ಮುಂದ ಒಂದ್ ಚಲೋ ದಿವಸ ನೋಡಿ ಮಂತ್ರಾಲಯಕ್ಕೆ ಹೋಗ್ಬರ್ಬೇಕು. ಹ್ಞೂ ಬರ್ರಿ, ನಾನು ಬರ್ತೇನಂತ. ಮರಿಬೇಡ ಹಂಗಾರ, ನನ್ ಬಿಟ್ಟು ಹೋಗ್ಬೇಡ. ಹಂಗ ಮಾಡೋಣ ತಗೋ. ಮತ್ತೆ ನಿಮ್ಮ ಅದಿದ ಜೋಳ ಮಾಡ್ತೀರನ? ಹೌದ್ ನೋಡ, ಮಾಡ್ಬೇಕು. ಅದ್ರದ್ದು ವರ್ಷದಾಗ ಮಾಡಕ್ಕಾಗ್ಲಿಲ್ಲ, ಈಗ 3 ವರ್ಷ ತುಂಬದೊಳಗ ಮಾಡ್ಬೇಕು. ಇನ್ನೊಂದ್ ಸ್ವಲ್ಪ ತಿಂಗಳಕ್ಕಂದ್ರ ಅದಕ್ಕೆ 3 ಮುಗಿತಾವ್. ಹಂಗಾರ ಅವಾಗ ಹೋಗಿ ಮಾಡ್ಸ್ಕೊಂಡ್ ಬಂದ್ಬಿಡ್ರಲ್ಲ ಅಲ್ಲೇ ಜೋಳನ. ಅಷ್ಟ ಮಾಡಿದ್ರ ಆತ್ ತಗೋ, ಮಂತ್ರಾಲಯದಾಗ ಜೋಳ ತಗಸಿ ಹಂಗ ದರ್ಶನ ತಗೊಂಡ್ ಬಂದ್ರಾತು. ನನ್ ಹರಕೆನೂ ತೀರ್ತೈತಿ, ಜೋಳನೂ ಆಕೈತಿ. ಹಂಗಾರ ಮೊದ್ಲಿಗೆ ಪ್ಲಾನ್ ಮಾಡ್ರಿ, ರೂಮ್ ಅದು ಸಿಗಂಗಿಲ್ಲ, ನೀವು ಅಲ್ಲಿ ಇರ್ಬೇಕಂದ್ರ ಮೊದ್ಲೇನ ಬುಕ್ ಮಾಡ್ಬೇಕವ. ನಮ್ ಸತೀಶ್ ಅದಾನಲ್ಲ, ಎಲ್ಲ ನೋಡ್ಕೊಂತಾನ್ ತಗೋ. ಆತ್ ತಗೋ, ಬಾ ನಮ್ಮ ಮನೆಗೆ ಹೋಗೋಣ. ತಡಿಯಾ ಸೀತಾ, ಏನ್ ರೀತಿ ನಾನು ಗಿರ್ಜಿ ಮನೆಗೆ ಹೋಗಿರ್ತೇನೆ, ಆದಿ ಬಂದ್ರ ಅಲ್ಲೇ ಕರ್ಕೊಂಡ್ ಬಂದ್ ಬಿಟ್ಬಿಡು. ಹ್ಞೂನ್ರಿ, ನಡಿಲೆ. ಮಾವ ಆದಿ ಎಲ್ಲದನ್ರಿ?
ಆ ದಿನ ಅವ ಅಲ್ಲಿ ಬರ್ತಿದ್ದಂಗ ಅವ್ರ ಅಮ್ಮ ಸಿಕ್ಲು ದಾರ್ಯಾಗ. ಅಂದ್ರ ಮನಿ ಮನಿ ಹಂತಲ್ಲೇ ಇದ್ಲಲ್ಲಕಿ, ಗಿರ್ಜಕ್ಕರ್ ಮನಿಗೆ ಹೊಂಟಿದ್ಲು, ಸಿಕ್ಲ ಅಲ್ಲೇ ಕರ್ಕೊಂಡು ಹೋದ್ಲು.
ಹೌದನಾ? ಅತ್ತೆ ಹೇಳಿದ್ರಿ, ಅದಕ್ಕ ಮತ್ತೆ ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಕೇಳಿದೆ.
ಯವ್ವ ತಡಿವ, ನನಗೆ ಏನೋ ಕಳ್ಕೊಂಡಂಗ ಆಗೈತಿ. ಇಷ್ಟೊತ್ತು ಒಂದು ತಾಸಾತು ನ್ಯೂಸ್ ನೋಡ್ಬೇಕು. ಅಲ್ಲಿದು ಕ್ಷಣ ಕ್ಷಣದ ಮಾಹಿತಿ ತಗೊಂಡಿಲ್ಲ ಅಂದ್ರೆ ನನಗೆ ಒಂಥರ ಏನೋ ಕಳ್ಕೊಂಡಂಗ ಆಕತೈತ್ವಾ. ಅಲ್ಲಿ ನಮ್ಮ ದೇಶದ ಬಗ್ಗೆ ನನಗೆ ಭಾಳ ಚಿಂತೆ ಆಕತ್ಬಿಟ್ಟೈತಿ.
ಯಾಕೆ ಚಿಂತೆ ಮಾಡ್ತೀರಿ ಮಾವಾರ?
ಇಲ್ವಾ, ಮೊದ್ಲ ಪಾಕಿಸ್ತಾನನ, ಪಾಕಿಸ್ತಾನ ಅಲ್ಲ ಅದು ಪಾಕಿಸ್ತಾನ, ಅದನ್ನ ಬಗ್ಗು ಬಡಿಬೇಕಾಗೈತಿ. ತಿನ್ನಾಕಿಲ್ಲ ಉಣ್ಣಾಕಿಲ್ಲ, ಎಷ್ಟರ ಹಾರಾಡ್ತಿತ್ತವ ನೋಡು.
ಹೌದ್ರಿ ಮಾವಾರ, ಅಲ್ಲೇ ತಿನ್ನಾಕ ಕೂಳಿಲ್ಲ ಅಂತ ಇಂಥವು ಶಸ್ತ್ರಾಸ್ತ್ರ ಎಲ್ಲಿ ತರ್ತಾರ ನೋಡ್ರಿ.
ಎಲ್ಲೇ ರೊಕ್ಕಿಲ್ಲ, ಬೇರೆ ದೇಶದ ಮುಂದೆ ಕೈ ಚಾಚಾಕತ್ತಾವ ಭಿಕ್ಷುಕರ ದೇಶ. ನನಗೆ ಒಂದು ಅವಕಾಶ ಸಿಕ್ಕರೆ ಸಾಕು, ನಾನ ಹೋಗಲ್ಲೇ, ನಾನು ಸತ್ರೂ ಪರವಾಗಿಲ್ಲ, ಅವ್ರನ್ನಿಷ್ಟ್ರು ಸದೆ ಬಡಿಬೇಕಂತೇಳಿ ಕೈಲಾದಷ್ಟು ಸೇವೆ ಮಾಡ್ಬೇಕಂತ ಆಸೆ ಐತೆ ನೋಡುವ. ನನಗೆ ಏನ್ ಮಾಡೋದು, ನಮ್ಮ ಆದಿ ದೊಡ್ಡನಾದ್ಮೇಲೆ ಅವನಿಗೆ ಸೈನ್ಯಕ್ಕೆ ಸೇರ್ಸ್ಬೇಕು.
ಆತ್ರಿ ಮಾವಾರ, ಹಂಗ ಮಾಡೋಣ್ರಿ.
ನಿಂಗೇನ್ ಬೇಜಾರಿಲ್ಲ ಇರೋ ಒಬ್ಬ ಮಗನ ಸೈನ್ಯ ಕಳ್ಸಿದ್ರ?
ಅಯ್ಯೋ ರೀ ಮಾವಾರ, ನನ್ನಂತ ತಾಯರ್ ಎಷ್ಟು ಜನ ಇರ್ತಾರ್ರಿ. ನನಗ ಒಬ್ಬನ ಮಗ ಇರ್ಬೋದು, ಆದ್ರ ಅಂತ ಮಕ್ಕಳು ಬಂದಾಗ ಅಲ್ಲ ನಮ್ ದೇಶ ಕಾಯಕ ಸಿಗೋದು. ಎಲ್ಲ ತಂದೆ ತಾಯಂದ್ರಿಗ ತಮ್ಮ ಮಕ್ಕಳನ್ನ ಸೈನ್ಯಕ್ಕೆ ಸೇರಿಸ್ಬೇಕು ಅಂತ ಅಂದ್ರ ಹೆದರ್ಕಿನ ಇರ್ತೈತ್ರಿ. ಆದ್ರ ದೇಶ ಅನ್ನೋದು ಬಂದಾಗ್ರಿ, ದೇಶದ ಸಲುವಾಗಿ ಅವ್ರು ತಮ್ಮನ್ ತಾವ ಬಲಿದಾನ ಮಾಡ್ಕೊಳಕ್ಕೂ ತಯಾರಿರ್ತಾರ್ರಿ. ಮತ್ತೆ ಎಲ್ಲಾರು ನಾ ಕಳ್ಸಲ್ಲ ನೀ ಕಳ್ಸಲ್ಲ ಅಂತಂದ್ರ ಯಾರು ಬರ್ಬೇಕ್ರಿ ಅಲ್ಲಿ? ನಾವಿಲ್ಲಿ ಆರಾಮಾಗಿರ್ಬೇಕಂತಂದ್ರ ಅಂತ ಸೈನ್ಯದೊಳಗಡೆ ಮನಿಗೆ ಒಂದೊಂದು ಮಗು ಇರ್ಬೇಕ್ರಿ.
ಹೌದು, ನೀ ಹೇಳೋದು ಕರೆ. ಇಸ್ರೇಲ್ ಒಳಗೆ ಐತಲ್ಲ ಸಣ್ಣ ದೇಶವಾದ, ಎಷ್ಟು ಸಣ್ಣ ದೇಶ ಅಂತ ಅಂದ್ರ ನಮ್ದು ಬೆಂಗಳೂರು ಅಷ್ಟೇ ಐತೇನೋ ಅದು, ನನಗೂ ಅಷ್ಟು ಸರಿಯಾಗಿ ನೆನಪಿಲ್ಲ. ಆದ್ರೆ ಮಾತ್ರ ಬಹಳ ಸಣ್ಣದು ದೇಶ ಅದು. ಸುತ್ತಲಕ್ಕೂ ಅವ್ರಿಗ ಈ ವಿರೋಧಿಗಳೇ ಇರೋದು. ದಿನಕ್ಕ ಎಷ್ಟು ಮಿಸೈಲ್ ಬಂದ್ ಬೀಳ್ತಾವ ಏನೋ ಅವ್ರದ್ದು ದೇಶದ ಮೇಲೆ. ಅವರು ಒಂದು ದೊಡ್ಡದು ಡೋಮ್ ಅಂತಂದ್ರೆ ಕಟ್ಕೊಂಡ್ಬಿಟ್ಟಾರ. ಹೆಂಗಂದ್ರ ಅವು ಮ್ಯಾಲೆ ಎಷ್ಟು ಮಿಸೈಲ್ ಬರ್ಲಿ ಅಲ್ಲೇ ಹೊಡೆದು ಹಾಕ್ಬಿಡ್ತಾವಂತ. ಈಗ ಅಲ್ಲೂ ಯುದ್ಧನೂ ಆಗಕತ್ತಲ್ಲ. ಆದ್ರೂ ಅವರು ಮನಿಗೆ ಒಂದೊಂದು ಮಗುನ ಅಂದ್ರ ಕಂಪಲ್ಸರಿ ಮನ್ಯಾಗ ಒಬ್ರು ಸೈನ್ಯ ಸೇರಬೇಕಂತ, ಗಂಡ್ ಮಕ್ಳು ಇರ್ಲಿ ಹೆಣ್ಮಕ್ಳು ಇರ್ಲಿ ಅಂದಲ್ಲೇ ಅಲ್ಲ ಮತ್ತೆ ನಡ್ಯಾಕತ್ತಿದ್ದು. ಇಲ್ಲ ಅಂದ್ರ ಎಲ್ಲಿ ಸಾಲ್ಬೇಕು ಅವ್ರಿಗೆ?
ಹೌದ್ರಿ ಮಾವಾರ, ಹಂಗಿರ್ಬೇಕ್ರಿ. ಅಂದಾಗ ಮಾತ್ರ ನಮ್ಮ ದೇಶದ ಮೇಲೆ ಯಾರು ಕಣ್ಣು ಹಾಕಂಗಿಲ್ಲ. ನಮ್ಮ ಅದಿನ ನೀವು ಹೇಳ್ದಂಗ ನಾನು ಡಿಸೈಡ್ ಮಾಡ್ಬಿಟ್ಟೇನ್ರಿ, ಅವನ್ನ ಮಿಲಿಟ್ರಿಗೆ ಸೇರ್ಸೋದು.
ಹೂನ್ವಾ, ಹಂಗ ಮಾಡೋನ್ ತಗೋ. ಇಷ್ಟು ಮಾತು ಕೊಟ್ಟೆಲ್ಲವ ಮಗಳ, ನನಗೆ ಅಷ್ಟ ಸಮಾಧಾನ. ಮುಂದೆ ಅವ ಹೊಕ್ಕಾನೋ ಬಿಡ್ತಾನೋ, ನನಗೀಗ ಅವ ಹೋಗಿ ಸೈನ್ಯ ಸೇರಿದಷ್ಟು ಖುಷಿ ಆತು.
ಇಲ್ರಿ ಮಾವಾರ, ನಿಮ್ಮ ಮಾತು ಇದನ್ನ ನಾನು ನೆರವೇರ್ಸೇ ನೆರವೇರಿಸ್ತೇನ್ರಿ, ನೋಡ್ತಿರ್ರಿ ಬೇಕಂದ್ರ.
ಆತ್ವಾ, ಒಂದಿಟ್ಟು ಚಾ ಮಾಡ್ಕೊಂಬಾ.
ಬಂದಿರಿ ಮಾವ.
ನಮ್ಮ ಗಡಿ ಭಾಗದಾಗ ಏನಾಗತೈತಿ ಒಂದಿಟ್ಟು ನೋಡೋಣ ವಾರ್ತಾ.
ಮತ್ತೆ ನಿನಗೆ ನೀ ಕೇಳ್ದಂಗೆ ಡೈವರ್ಸ್ ಸಿಕ್ತಲ್ಲ ಸುಮಾ? ಹ್ಞೂ ಸಿಕ್ತ. ಮತ್ತೆ ಈಗ ಮುಂದೆ ಏನು ಮಾಡ್ಬೇಕಂತ ಮಾಡಿದಿ? ಏನಿಲ್ಲ, ಈಗ 15ನೇ ತಾರೀಕಿಗೆ ನನ್ಗೆ ಆಸ್ಟ್ರೇಲಿಯಾಕ್ಕೆ ಟಿಕೆಟ್ ಬುಕ್ ಮಾಡ್ಕೊಂಡೇನಿ. ಅಲ್ಲಿ ಹೋಗ್ಬಿಡ್ತೇನೆ, ಅಲ್ಲೇ ಸೆಟ್ಲ್ ಆಗ್ಬಿಡ್ತೇನವ. ನಮ್ಮ ಸರ್ ಒಬ್ರು ಅದಾರ, ಅಂದ್ರೆ ನಮ್ಮ ಮ್ಯಾನೇಜರ್, ಅವ್ರಿಗೆ ಫೋನ್ ಮಾಡಿ ಕೇಳೇನಿ. ಅವರು ಈಗ ನೆಕ್ಸ್ಟ್ ಬಂದು ಇಂಟರ್ವ್ಯೂ ಕೊಡ್ರಿ, ನಾನು ನಿಮ್ಮನ್ನ ಎಲ್ಲ ಕ್ರೈಟೇರಿಯಾ ಪಾಸ್ ಆತು ಅಂತಂದ್ರೆ ಜಾಬ್ ಕೊಡ್ತೀನಿ ಅಂದಾರ. ಹೌದಾ, ಹಂಗಾರ ಆತಲ್ಲ, ಚಲೋ ಆತ್ ಬಿಡು. ಮತ್ತು ನೀನು ಬರ್ತಿ? ಇಲ್ಲ ಸುಮಾ, ನನಗೆ ಬರೋಕ್ಕಾಗಲ್ಲ, ಯಾಕಂದ್ರೆ ನಮ್ಮವ್ವ ಒಬ್ಬಕಿನ ಆಗ್ತಾಳ. ಅಲ್ಲ ನೀ ಬಾ, ಬಂದು ಅಲ್ಲೇ ಜಾಬ್ ಎಲ್ಲ ಮಾಡು, ಅಲ್ಲೇ ಹೆಂಗಿರ್ತೈತಿ ಅಂತಂದೇಳಿ ನಿನಗೂ ಗೊತ್ತಾಕೈತಿ. ಆಮೇಲೆ ನಿಮ್ಮ ಅವ್ವನೂ ಬೇಕಂದ್ರೆ ನೀ ಅಲ್ಲಿ ಕರ್ಕೊಂಡು ಹೋಗು. ಇಲ್ಲ ಬೇಡ, ಯಾಕಂದ್ರೆ ಆಕಿಗಲ್ಲೇ ಹೊಂದ್ಕೊಳಕ್ಕಾಗಲ್ಲ, ಆಮೇಲೆ ನನಗೂ ಹೊಂದ್ಕೊಳಕ್ಕಾಗಲ್ಲ. ಆ ಲೆವೆಲಿಗೆ ನನಗೂ ಇಂಗ್ಲೀಷ್ ಏನು ಮಾತಾಡಕ್ಕೆ ಬರೋದಿಲ್ಲ. ಬೇಡ, ನಾನು ಇದ್ದಿದ್ರೊಳಗಡೆನ ಸುಖ ಪಡಾಕತ್ತೇನೆ, ಸಾಕು, ನಡೀತೈತಿ. ಅಲ್ಲ ಹಂಗಲ್ಲ ಮಾನಸ. ಇಲ್ಲ ಸುಮಾ ಬೇಡ, ನಾನು ಏನೋ ಒಂದಿಷ್ಟು ಕಷ್ಟ ಹೇಳ್ಕೊಬೇಕಂತ ಅನಿಸ್ತಾ ಹೇಳ್ದೆ. ನೀ ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ. ಯಾವುದೇ ಕಾರಣಕ್ಕೂ ನೀನು ಯಾರ ಕಡೆಯಿಂದನೂ ಮೋಸ ಹೋಗ್ಬೇಡ, ಯಾರನ್ನೂ ಭಾಳ ನಂಬಬೇಡ. ಇಲ್ಲಪ್ಪ, ನಾನು ಯಾರನ್ನೂ ನಂಬಲ್ಲ. ಈಗ ಅನುಭವಿಸಿದ್ದ ಸಾಕು ನನಗೆ. ನಾನು ಕಟ್ಕೊಂಡು ಗಂಡ, ಅತ್ತಿ, ಮಾವ ಎಲ್ಲರೂ ಭಾಳ ಮೋಸ ಮಾಡಿಬಿಟ್ರು. ನೋಡ್ ಸುಮಾ, ನಿಮ್ಮ ಅತ್ತಿ ಮಾವ ಗಂಡನ ಬಗ್ಗೆ ನನಗೆ ಗೊತ್ತಿಲ್ಲ, ನೀ ಹೇಳಿದ ಸತ್ಯ ಅಂತಂದು ಹೇಳಿ ಅನ್ಕೊಂತೀನಿ. ಒಂದ್ ವೇಳೆ ಅವ್ರ ಖರೇನ ಮೋಸ ಮಾಡಿದ್ರೆ ಅವ್ರು ಮಾಡಿದ ತಪ್ಪಿಗೆ ಅವ್ರ ಶಿಕ್ಷೆ ಅನುಭವಿಸಿ ಅನುಭವಿಸ್ತಾರ. ಒಂದ್ ವೇಳೆ ಅವ್ರೇನು ತಪ್ಪು ಮಾಡಿಲ್ಲ ಅಂತ ಅಂದ್ರೆ ನೀನು ಅದನ್ನ ತಿದ್ಕೊಂಡು ಇನ್ನೂ ಒಂದು ಅವಕಾಶ ಕೇಳ್ಕೊಂಡು ಹೋಗ್ಬೋದು ಅಂತ ನನಗೆ ಅನಿಸ್ತೈತಿ. ಅಲ್ಲ ಮಾನಸ, ಇಷ್ಟೆಲ್ಲ ಕೇಳಿದ್ಮೇಲೆ ನೀನು ನನ್ನನ್ನು ಅವ್ರ ಮನೆಗೆ ಹೋಗಂತಂದು ಹೇಳಂತೀಯಾ? ಹೌದು ಸುಮಾ, ಯಾಕಂದ್ರೆ ನನಗೆ ಯಾವಾಗಲೂ ನಾನು ಗೊತ್ತಿದ್ದವ್ರ ಬಗ್ಗೆ ಮಾತ್ರ ಸರಿಯಾಗಿ ಗೊತ್ತಿರ್ತೈತಲ್ಲ, ಅವ್ರ ಬಗ್ಗೆ ಮಾತ್ರ ಮಾತಾಡೋದು. ಗೊತ್ತಿಲ್ಲ ಅಂತ ಅಂದ್ರೆ ಅವ್ರಿಗೆ ಬೈಯಕ್ಕೂ ಹೋಗಲ್ಲ, ಹೊಗಳಕ್ಕೂ ಹೋಗಲ್ಲ. ಈಕೆ ಒಬ್ಬಾಕಿ ಸತ್ಯ ಹರಿಶ್ಚಂದ್ರನ್ ತುಂಡು. ಮತ್ತೆ ಈಗ ಮುಂದೆ ಹೆಂಗೆ ಲೈಫ್ ಲೀಡ್ ಮಾಡ್ತಿದ್ದಿ? ಇಲ್ಲ, ನನ್ನ ಫ್ರೆಂಡ್ ಒಬ್ಬನು ಅದಾನ ಪ್ರಕಾಶ್ ಅಂತಂದು ಹೇಳಿ, ಅವನು ಅಲ್ಲಿ ಇಂಟರ್ವ್ಯೂಗೆ ಕೇಳಾನ. ಸ್ವಲ್ಪ ಈಗ 10,000 ಬರ್ತೈತಲ್ಲ ಸ್ಯಾಲ್ರಿ, ಅಲ್ಲೊಂದು 25,000 ಅಂತ. ಅದ್ರ ಸಲುವಾಗಿ ಅಲ್ಲೇ ಟ್ರೈ ಮಾಡೋಣ ಅಂತ ಅನ್ಕೊಂಡೇನಿ. ಸಾಕು ನನಗೆ, ಡಬಲ್ಕಿಂತನೂ ಸ್ವಲ್ಪ ಜಾಸ್ತಿನೇ ಬರ್ತೈತಿ. ಆಮೇಲೆ ನಮ್ಮ ಅವ್ವನೂ ಒಂದು ಸ್ವಲ್ಪ ಹೊಲಿಗೆ ಅದು ಮಾಡ್ತಾಳ, ಅದಕ್ಕೆ ಆಕಿಗೆ ಒಂದು ರಾಟಿ ಮಷಿನ್ ತಂದು ಕೊಟ್ಬಿಟ್ರೆ ಆಕಿ ಹೊಲ್ಕೊಂಡು ಸ್ವಲ್ಪ ಏನಾರ ಒಂದಿಷ್ಟು ಇದ್ರೊಳಗೆ ಜೀವನ ಉತ್ತಮ ಮಾಡ್ಕೊತೀವಿ. ನೋಡ್ತೀನಿ, ಈಗ ಈ ಊರಾಗ ಇರೋದಾದ್ರೆ ಇರ್ತೇನೆ, ಅದು ಕೆಲಸ ಸಿಕ್ಬಿಡ್ತು ಅಂತಂದ್ರೆ ಅಲ್ಲೇ ಎಲ್ಲರ ಹತ್ರದಾಗ ಮನೆ ಮಾಡಿ ನಾನು ನಮ್ಮವ್ವ ಆರಾಮಾಗಿರ್ತೇನೆ. ಹೌದೇನಾ? ಮತ್ತೆ ಟಿಕೆಟ್ ಬುಕ್ ಆಗೈತಿ? ಎಲ್ಲ ಟಿಕೆಟ್ ಎಲ್ಲ ಬುಕ್ ಆಗೈತಿ. ಆ ತಗೋ ಸುಮ, ನಾನು ಬರಲಿ? ಸರಿ ಹೋಬಾ. ಆಹಾ, ಬುಳ್ಳಿ ಏನು ದೊಡ್ಡ ಸಾಚ ಅನ್ನೋರ್ ಗತೆ ಮಾಡ್ತಾಳೆ ಈಕೆ. ಇಷ್ಟೆಲ್ಲ ಮಾಡಿ ಊರ್ ಜನ ಈಕಿನ ಕೆಟ್ಟವ್ರು ಅಂತಂದು ಹೇಳಿ ನೋಡಕತ್ತಾರಂತ. ಏನಾರ ಇದ್ದಲ್ಲೇ ಅಲ್ಲ ಈಕಿನ ಕೆಟ್ಟವ್ರು ಅಂತ ನೋಡಕತ್ತಿದ್ದ. ಸುಳ್ಳ ಏನು ಬಾರಿ ಒಳ್ಳೆಕೆ ಅನ್ನೋರ್ ಗತೆ ಫೋರ್ಸ್ ಕೊಡ್ತಾ. ಯಾರ್ದು ಫೋನ್ ಇದು? ದಿನೇಶ್. ಹಾಂ ದಿನೇಶ್ ಹೇಳು.
ಎಲ್ಲ ದೀದಿ?
ಇಲ್ಲೇ ರೂಮ್ ಒಳಗದೇನಿ.
ಹೌದಾ, ನಾನಿಲ್ಲೇ ಕೆಳಗದೆ ನೀರು ಬಂದೆ.
ಬಾ ಬಾ. ಇವನೇನು ಮಂಗ್ಯಾನಂತಾನು ಬರ್ತೇನೆ ಅಂತಾನ ರೂಮಿಗೆ. ಇವ್ನ್ ಸಹವಾಸನ ಸಾಕು ನನಗೆ.
Hi darling.
ಆ ದಿನೇಶ್ ಬಾ ಕುದುರು. ಏನು ಬಂದಿದ್ದೀಗ?
ಏನಿಲ್ಲಪ್ಪ, ನಿನ್ನ ನೋಡೋ ಹಂಗಾತ ಅದಕ್ಕೆ ಬಂದೆ. ಅಂದಂಗ ಟಿಕೆಟ್ ಬುಕ್ ಮಾಡ್ಕೊಂಡು?
ಎಲ್ಲ ಬುಕ್ಕಿಂಗ್ ಆಗೈತಿ, 15th ಹೋಗ್ಬೇಕು.
ಓ ಹೌದಾ, ಅದು ಏನಂದ್ರೆ ಒಂದು ಪಾರ್ಟಿ ಬಂದಿತ್ತು, ಸ್ವಲ್ಪ ಕೋಆಪ್ರೇಟ್ ಮಾಡಬೇಕಿತ್ತಲ್ಲ.
ಹೌದಾ, ಆಯ್ತು ತಗೋ, ನಡೀತೈತಿ, ಏನಾಗಲ್ಲ. ಆದ್ರೆ ಆಮೇಲಿಂದ ನನಗೇನು ಸಪೋರ್ಟ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ ಸರಿ, ನಾನು ಬರಲಿ?
ಸರಿ ಹೋಗ್ಬಾ.
ಅಲ್ಲ ಸುಮಾ, ನಾನು ಒಂದು ನನ್ನ ಹತ್ರ ಒಂದು ಐಡಿಯಾ ಐತಿ, ಅದನ್ನು ಹೇಳಿದ್ರೆ ನಿನ್ನ ತಪ್ಪು ತಿಳ್ಕೊಳ್ಳಲ್ಲ ಅಲ್ಲ?
ಏನು ಐಡಿಯಾ?
ಅಲ್ಲ, ಅದು ಈಗ ನಿನಗೆ ಹೆಂಗಿದ್ರು ನಿನ್ಗೆ ಸ್ವಲ್ಪ ದುಡ್ಡೆಲ್ಲ ಬರ್ತಾ ಐತಿ, ನೀನು ಯಾಕೆ ಇಲ್ಲೇ ಇರಬಾರ್ದು?
ಏನು ನಾನು ಇಲ್ಲೇ ಇರಬೇಕಾ? ಇಲ್ಲಪ್ಪ, ನಾನು ಅಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು ಅಂತೇಳಿ ಇಷ್ಟೆಲ್ಲ ಕಷ್ಟ ಪಡಕತ್ತಿದ್ದು. ನೋ ನೆವರ್, ನಾನು ಇಲ್ಲಿರಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿರಕ್ಕಾಗ್ದೆ ನಾನು.
ಇಲ್ಲಿರೋಕ್ಕಾಗಲ್ಲ ನಿನಗೆ ಯಾಕೆ?
ಇಲ್ಲಿರಕ್ಕಾಗ್ದ ನಾನು ನನ್ನ ಗಂಡ.
ಏನು ಗನ್ ಏನು?
ಅಯ್ಯಪ್ಪ, ನಾನು ಏನಪ್ಪ ವಿಷಯನೇ ಹೇಳ್ಬಿಡ್ತಿದ್ನಲ್ಲ ಈಗ. ನಾನು ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನ ಹತ್ರ ಜಗಳ ಮಾಡ್ಕೊಂಡು ಬಂದಿದ್ದು. ಬಂದಿರೋ ಗಂಡನ ಎದಕ್ಕೆ ತಪ್ಪಿಸ್ಕೊಂಡಿರೋದು? ನನಗೆ ಆಸ್ಟ್ರೇಲಿಯಾದ ಹುಡುಗ ಬೇಕಿತ್ತು, ಹಾಗಾಗಿ ನಾನು ತಪ್ಪಿಸ್ಕೊಂಡಿರೋದು.
ಏನು ನಿನ್ಗೆ ಆಸ್ಟ್ರೇಲಿಯಾ ಒಳಗೆ ಹುಡುಗ ಬೇಕಿತ್ತಾ? ಮತ್ತು ನನ್ನ ಸಲುವಾಗಿ ಬಿಟ್ಟು ಬಂದೆ ಅಂತ ಅಂದಿ?
ನಿನ್ನ ಸಲುವಾಗಿ? ಹೌದು, ಆದ್ರೆ ನನಗೆ ಮೇನ್ ಇದ್ದಿದ್ದು ಗೋಲು ಆಸ್ಟ್ರೇಲಿಯಾ. ನೀನು ಅಲ್ಲೇ ಕಂಪನಿ ಅದಾವಂತ ಅಂದ್ಯಲ್ಲ, ಬಾ ಮತ್ತೆ ಅಲ್ಲೇ ಬೇಕಂದ್ರೆ ನಾವು ಮದುವೆ ಆಗೋಣ.
ಹೌದಾ? ಆಯ್ತು ತಗೋ, ನಾನು ಸ್ವಲ್ಪ ವಿಚಾರಿಸ್ತೇನೆ ನೋಡಿ, ಆಮೇಲೆ ಹೇಳ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಈ ಸರಿ ಜಾಸ್ತಿ ದುಡ್ಡು ಬೇಕಿತ್ತು ನನಗೆ.
ಇನ್ನೂ ನಿನಗೆ ಜಾಸ್ತಿ ದುಡ್ಡು ಬೇಕಾ? ಇಷ್ಟು ದಿವಸ ನಾನು ಅರ್ಧ ಅರ್ಧ ತೊಗೊಂಡಿವಲ್ಲ, ಮತ್ತೆ ಯಾಕೆ?
ಇಲ್ಲ, ನನಗೆ ಸ್ವಲ್ಪ ಕಡಿಮೆ ಬಿದ್ದೈತಿ ದುಡ್ಡು. ಈ ಸಲ ಸ್ವಲ್ಪ 70% ಶೇರ್ ಕೊಡ್ತೀನಿ ನನಗೆ.
ಇಲ್ಲಿ ನೋಡು ದಿನೇಶ್, 70% ಎಲ್ಲ ಆಗಲ್ಲ, 50-50, ಇಲ್ಲಾಂದ್ರೆ ನನಗೆ ಬೇಡ.
ಹಾಂ ಸರಿ ಸರಿ, ಆಯಿತು ತಗೋ, ಬರ್ತೇನೆ ತಗೋ ನಾನು.
ಎಂಥ ಮನುಷ್ಯ ಇವನು, ಏನು ಎಂಥ ಜನ ಏನಪ್ಪ ಥೂ. ಇವನು ಹೇಳ್ದಂಗೆಲ್ಲ ಕೇಳಿದೆ ನಾನು ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕಂತೇಳಿ. ಆಸ್ಟ್ರೇಲಿಯಾಕ್ಕೆ ಹೋಗೋದ್ರ ಸಲುವಾಗಿನೇ ನಾನು ನನ್ನ ಗಂಡಗೆ ಡೈವರ್ಸ್ ಕೊಟ್ಟೇನಿ, ನನ್ನ ಮಕ್ಕಳಿಂದ ದೂರ ಆಗೇನಿ. ಇವನು ಯಾವ ಲೆಕ್ಕ ಇಲ್ಲಿರು ಅಂತಾನೆ. ಥೂ, ಇಲ್ಲಿರಕ್ಕಾಗಲ್ಲಪ್ಪ ನನ್ನ ಹತ್ರ. ಈ ಮೈಕ್ ಬೇರೆ ಎಷ್ಟು ದಿವಸ ಆತ ನನ್ನ ಕಾಲ್ ಒಳಗೆ ಸಿಗ್ತಾನೆ ಇಲ್ಲ, ಈಕೆ ಇನ್ನೂ ಬಂದೇ ಇಲ್ಲ, ಯಾವಾಗ ಬರ್ತಾಳ ಏನೋ. ಮಮತಾ ಎಷ್ಟು ಫೋನ್ ಮಾಡಿದ್ರು ಆಕಿನೂ ಸ್ವಿಚ್ ಆಫು, ಇವನು ಕಾಲಿಗೆ ಸಿಗಾಕತ್ತಿಲ್ಲ. ಒಂದು ಸಲ ಇಬ್ರು ಮೊಬೈಲ್ ಯಾಕೆ ಸ್ವಿಚ್ ಆಫ್ ಆಗೈತಿ? ಏನು ರೀಸನ್ ಇರ್ಬೋದು? ಏನು ಇರ್ಲಿಕ್ಕಿಲ್ಲ, ಆಕಿ ಇನ್ನೂ ಟ್ರಿಪ್ಪಿಂದ ಬಂದಿಲ್ಲ ಅನಿಸ್ತೈತಿ. ಆಮೇಲೆ ಎಲ್ಲ ಅಲ್ಲಿ ಇಲ್ಲಿ ಏನೇನೋ ಸ್ವಲ್ಪ ವೇರಿಯೇಷನ್ ಆಗಕತ್ತವಲ್ಲ, ಅದಕ್ಕೆ ಆಕಿ ಬಂದಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಮಾಡಿರ್ಬೇಕು. ಮತ್ತು ಮೈಕ್ದು ಮೊಬೈಲ್ ಏನಾರ ಹಾಳಾಗಿರ್ಬೋದೇನಪ್ಪ. ಹಂಗೆ ಆಗೈತಿ. ಆದ್ರೆ ಯಾವ್ದಾರ ಮೊಬೈಲ್ ತೊಗೊಂಡು ನನಗೆ ಕಾಲ್ ಮಾಡ್ಬೋದಿತ್ತಲ್ಲ ಅವನು. ಹೋಗ್ಲಿ ಬಿಡು, ಆಸ್ಟ್ರೇಲಿಯಾಕ್ಕೆ ಹೋದ್ಮೇಲೆ ಅವನನ್ನ ಮೀಟ್ ಮಾಡ್ಬೋದು. ಏನು ಇನ್ನೊಂದು ಸ್ವಲ್ಪ ದಿವಸ.
ಮಮತಾ, ನಾನು ಈ 15ಗೆ ಟಿಕೆಟ್ ಬುಕ್ ಮಾಡಿಬಿಟ್ಟೇನಿ, ಆವಾಗ ಹೋಗ್ಬಿಡೋಣ ಆಸ್ಟ್ರೇಲಿಯಾಕ್ಕೆ.
15th ಅಲ್ಲಿ ಹೋದ್ಮೇಲೆ ಮೊಬೈಲೆಲ್ಲ ಆನ್ ಮಾಡ್ಕೊಂಬಿಡೋಣ. ಪಾಪ ಸುಮಾನ್ ಬಗ್ಗೆ ಏನೂ ವಿಷಯ ಗೊತ್ತಿಲ್ಲ, ಪ್ರಾಪರ್ಟಿ ಬಗ್ಗೆ ಏನಾಯ್ತಾ ಏನೋ.
ಹಾಂ, ಅದಕ್ಕೆ ಈಗ ಹೋಗ್ತೇವಲ್ಲ, ಹೋದ ಕೂಡಲೇ ನಾಕಿ ಫೋನ್ ಮಾಡಿಬಿಡೋಣ.
ನೀನು ಆನ್ ಮಾಡ್ಕೊಂಬಿಡು ಮೊಬೈಲ್. ನಾನು ಆಮೇಲೆ ಒಂದು ವಾರವರೆಗೂ ಆಕೆ ಜೊತೆ ಕಾಂಟ್ಯಾಕ್ಟ್ ಒಳಗೆ ಸಿಗಲ್ಲ, ಯಾಕಂದ್ರೆ ಇಬ್ಬರು ಒಟ್ಟಿಗೆ ಸ್ವಿಚ್ ಆಫ್ ಮಾಡ್ಕೊಂಡಿವಿ. ಒಟ್ಟಿಗೆ ಸ್ವಿಚ್ ಆನ್ ಮಾಡ್ಕೊಂಡ್ರೆ ಆಕಿಗ ಡೌಟ್ ಬರ್ತೈತಿ.
ಹ್ಞೂ, ಹಾಗೆ ಮಾಡೋಣ. ನನಗೇನಾರು ಆಕಿ ಕೇಳಿದ್ಲು ಅಂದ್ರೆ ನನ್ನ ಮೊಬೈಲು ಹಾಳಾಗಿತ್ತು, ಹೊಸ ತೊಗೊಂಡ್ರು ಯಾಕೋ ಕಾಂಟ್ಯಾಕ್ಟ್ ನಂಬರ್ ಮಿಸ್ ಆಗಿತ್ತು ಅಂತ ಹೇಳ್ಬಿಡ್ತೇನೆ.
ಬೇಡ ಬೇಡ, ಹಾಗೆಲ್ಲ ಹೇಳ್ಬೇಡ, ಯಾಕಂದ್ರೆ ಆಕಿಂದು ಕಾಂಟ್ಯಾಕ್ಟ್ ನಂಬರ್ ನಿನಗೆ ಬಾಯಟಿಲ್ಲ ಅಂತ ಕೇಳ್ಬಿಡ್ತಾಳ.
ಹಾಂ ಹೌದಲ್ಲ, ಬಿಸ್ನೆಸ್ ಒಳಗಡೆ ಬ್ಯುಸಿ ಆಗಿದೆ, ಮೊಬೈಲು ಹಾಳಾಗಿತ್ತು, ಅದಕ್ಕೆ ಹೊಸ ಮೊಬೈಲ್ ತೊಗೊಂಡೇ ಇದ್ದಿಲ್ಲ ಅಂತ ಹೇಳ್ಬಿಡ್ತೇನೆ.
ಬಿಸ್ನೆಸ್ ಒಳಗೆ ಬಿಸಿ, ಹೊಸ ಮೊಬೈಲು ಅಂದ್ರೆ ನಂಬಲ್ಲ ಆಕಿ. ಮೊಬೈಲ್ ಹಾಳಾಗಿತ್ತು, ಬಟ್ ಬಿಸಿ ಇರೋದ್ರಿಂದ ನಿನಗೆ ಕಾಲ್ ಮಾಡೋಕ್ಕಾಗಲಿಲ್ಲ, ಸಾರಿ ಅಂತ ಹೇಳ್ಬಿಡು.
ಹಾಂ, ಏನೋ ಹೇಳಿ ಮ್ಯಾನೇಜ್ ಮಾಡಿದ್ರೆ ಆಯ್ತು ಬಿಡು, ಹೋಗಲಿ. ಆಮೇಲೆ ನೀನು ಕಾಲ್ ಮಾಡಿದಾಗ ಏನು ಮಾಡ್ತಿದ್ದಿ?
ಏನಿಲ್ಲ, ನಾನು ಬಂದೆ, ನಾನು ಸ್ವಲ್ಪ ಮನೆ ಒಳಗಡೆ ಸ್ವಲ್ಪ ಕೆಲಸ ಇತ್ತು, ಮನ್ಯಾಗ ಏನೇನೋ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳ್ಬಿಡ್ತೇನೆ.
ಪ್ರಾಬ್ಲಮ್ಸ್ ಇತ್ತಂತ ಹೇಳ್ತೀಯಾ?
ಅಂದ್ರೆ ನಮ್ಮ ತಂದೆ ತಾಯಿ ಇಲ್ಲ ಅಂತ ಆಕಿ ಗೊತ್ತು, ಆದ್ರೆ ನಮ್ಮ ಮಾವ ಒಬ್ಬನ ಭಾಳ ಕಾಡಾಕತ್ತಿದ್ದ, ಅದಕ್ಕೆ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದೆ ಅಂತ ಹೇಳ್ಬಿಡ್ತೇನೆ.
ನಿಮ್ಮ ಮಾವನ?
ಅಯ್ಯೋ ಯಾರು ಇಲ್ಲ ನನಗೆ, ಆದ್ರೆ ಸುಳ್ಳು ಹೇಳೋದ್ರೊಳಗೆ ಏನಾಗ್ತೈತಿ ಹೌದಲ್ಲ? ನಾನು ಎದ್ರ ಸಲುವಾಗಿ ಮಾಡಾಕತ್ತೀನಿ, ನನಗೇನು ಆಗ್ಬೇಕಾಗಿಲ್ಲಪ್ಪ. ನೀನೇ ಹೇಳ್ದಲ್ಲ ಮತ್ತೆ ಸ್ವಲ್ಪ ಪ್ರಾಪರ್ಟಿ ಗಿಪರ್ಟಿ ಎಲ್ಲ ಬರಬೇಕು ಅಂತೇಳಿ, ಮ್ಯಾಟರ್ ಗೊತ್ತಾಗ್ಬಿಡುತ್ತಂತ ಅಂದ್ರೆ ಈಗ ಏನೂ ಸಿಗಂಗಿಲ್ಲ. ಹಾಗಾಗಿ
ಹ್ಞೂ, ಅದು ನಿಜನ. ಒಂದ್ಸಲಿ ನಮ್ಮ ಕೈಗೆ ಬಂದುಬಿಟ್ರೆ ಆಕಿನ ತಲೆನೇ ಕೆಡಿಸ್ಕೊಳ್ತಿಲ್ಲ ನಾನಂತೂ. ನನಗೆ ಆಕಿ ಬೇಡವೇ ಬೇಡ. ನಾವು ಆಸ್ಟ್ರೇಲಿಯಾಕ್ಕೆ ಹೋದ ಕೂಡಲೇ ಮೊದಲು ಒಂದು ಸ್ವಲ್ಪ ಲೈಫ್ ಸೆಟ್ಲ್ ಮಾಡ್ಕೊಂಡು ಮದುವೆ ಮಾಡ್ಕೊಂಬಿಡೋಣ.
ಹಾಗೆ ಆಗಲಿ. ಮ್ಯಾರೇಜ್ ಎಲ್ಲಿ ಮಾಡ್ಕೊಳ್ಳೋಣ? ಇಲ್ಲ ಆಸ್ಟ್ರೇಲಿಯಾದಾಗ?
ಇಲ್ಲೇ ಆರಾಮಾಗಿ ಮಾಡ್ಕೊಳ್ಳೋಣ. ನಮ್ಮ ಅಪ್ಪ ಅಮ್ಮ ಒಪ್ಪಿಸಿ ಅವ್ರದ್ದು ಆಶೀರ್ವಾದ ತೊಗೊಂಡು ಮದುವೆ ಮಾಡ್ಕೊಂಬಿಡೋಣ. ನಮ್ಮದು ಇಂಡಿಯನ್ ಪದ್ಧತಿ ಪ್ರಕಾರನ ಮದುವೆ ಆಗೋಣ.
ಹೌದು, ಯಾಕಂದ್ರೆ ನನಗೂ ಅಪ್ಪ ಅಮ್ಮ ಯಾರೂ ಇಲ್ಲ. ಈ ಅನಾಥಾಶ್ರಮದೊಳಗಡೆ ಬೆಳೆದೀನಿ. ನನಗೂ ಎಲ್ಲ ರಿಲೇಷನ್ಸು, ಅತ್ತಿ ಮಾವ ಅವ್ರನ್ನ ಅಪ್ಪ ಅಮ್ಮ ಥರ ನೋಡ್ಕೋಬೇಕು, ನಾನು ಚೆಂದಾಗಿ ನೋಡ್ಕೋಬೇಕು. ಆಮೇಲೆ ಮನೆ ಒಳಗಡೆ ಎಲ್ಲ ಜವಾಬ್ದಾರಿ ತೊಗೋಬೇಕು. ಒಂಥರ ಟಿಪಿಕಲ್ ವುಮೆನ್ ಥರ ನಾನು ಬದುಕಬೇಕು ಅನ್ನೋದು ಭಾಳ ಆಸೆ ಐತಿ. ನಿನ್ನಿಂದ ಅದು ನೆರವೇರ್ತಾ ಐತಿ.
ಹ್ಞೂ, ಆದಷ್ಟು ಬೇಗ ಎಲ್ಲ ಕಷ್ಟಗಳು ಮುಗಿದು ನಮ್ಗೆ ಒಳ್ಳೆ ಜೀವನ ಸಿಗಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೋ. ಆಮೇಲೆ ನಂದು ಇನ್ನೊಂದು.
ಏನು ಮೈಕ್?
ಒಂದು ಸ್ವಲ್ಪ ದುಡ್ಡೆಲ್ಲ ಮಾಡ್ಕೊಂಡ್ಮೇಲೆ ವಾಪಸ್ ಇಂಡಿಯಾಕ್ಕೆ ಬಂದು ಸೆಟ್ಲ್ ಆಗೋಣ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮನಿಂದ ದೂರ ಇದ್ದು ಬದುಕಕ್ಕೆ ನನಗೆ ಇಷ್ಟ ಇಲ್ಲ. ಅವರು ಅಲ್ಲಿಗೆ ಬರಲ್ಲ, ಅದ್ರ ಸಲುವಾಗಿನ.
ಹಾಗೆ ಆಗಲಿ ಮೈಕ್, ಆದ್ರೆ ನಂದೊಂದು ಕಂಡೀಷನ್.
ಏನು?
ಈಗ ನೀನು ಹಳ್ಳಿ ಒಳಗೆ ಅದಿಯಲ್ಲ, ನನಗೆ ಅಲ್ಲಿ ಇರೋಕೆ ಇಷ್ಟ ಇಲ್ಲ. ಬ್ಯಾಂಗ್ಳೂರ್ಗೆ ಹೋಗಿ ಸೆಟ್ಲ್ ಆಗೋಣ, ಅಲ್ಲಾರ ಬರ್ತಾರಾ?
ಕೇಳೋಣ, ಕೇಳ್ತೇನೆ. ಅವ್ರು ಬರ್ತಾರಂತಂದ್ರೆ ಅಲ್ಲಿ ಹೋಗೋಣ, ಇಲ್ಲ ಅಂದ್ರೆ ಇಲ್ಲೇ ಸಿಟಿಗೆ ಹೋಗಿ, ಅಂದ್ರೆ ಹುಬ್ಳಿ ಒಳಗೆ ಹೋಗಿ ಇರೋಣ ಅಂತ. ಓಕೆನಾ?
ಓಕೆ, ಏನು ತೊಂದರೆ ಇಲ್ಲ.
ಸರಿ, ನಾನು ಮನೆಗೆ ಹೋಗ್ಬೇಕು. ಒಂದು ಕೆಲಸ ಮಾಡು, ನೀನು ಇಷ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಬಿಡು. ಆಮೇಲೆ ಅವತ್ತು ಸ್ವಲ್ಪ ಜಲ್ದಿನ ಹೋಗಬೇಕು, ಸ್ವಲ್ಪ ಚೆಕಿಂಗ್ಸ್ ಎಲ್ಲ ಭಾಳ ಇದಾವೆ. ಅದ್ರ ಸಲುವಾಗಿ ನಾ ಯಾವುದೇ ಕಾರಣಕ್ಕೂ ಡಿಲೇ ಆಗಬಾರ್ದು. 15th ಅಂತಂದ್ರೆ ಹೋಗ್ಬೇಕು ನೋಡು.
ಸರಿ ಆಯಿತು ತಗೋ.
ಮತ್ತೆ ಎಲ್ಲರೂ ಹೋಗ್ಬರೋಣ, ಬರ್ತಿ?
ಬೇಡ ಮೈಕ್, ಇಷ್ಟು ದಿವಸ ಸುತ್ತಾಡಿ ನನಗೆ ಮೈಕೈ ಎಲ್ಲ ನೋವು ಬಂದ್ಬಿಟ್ಟೈತಿ, ಸ್ವಲ್ಪ ರೆಸ್ಟ್ ತಗೊಂತೀನಿ.
ಸರಿ, ನೀನು ರೆಸ್ಟ್ ತಗೋ, 15th ಮರಿಬೇಡ.
ಓಕೆಪ್ಪ, ಓಕೆ.
Okay, bye.